ಒಬ್ಬ ಸಿದ್ದಣ್ಣ, ಒಬ್ಬ ಮುದ್ದಣ್ಣ, ಇದ್ದರು ಇಬ್ಬರು ರೈತರು. ಇಬ್ಬರ ಹೊಲವದು ಸಮಾನ. ಆದರೂ ಮುದ್ದಣ್ಣ ತುಂಬಾ ಚಿಂತಿತನಾಗಿದ್ದ. ಸಿದ್ದಣ್ಣನ ಬೆಳೆಯದು ಹಿರಿಮೆ, ಮುದ್ದಣ್ಣನ ಬೆಳೆ ತುಂಬಾ ಕಡಿಮೆ. ಯೋಚನೆ ಮಾಡಿದ ಮುದ್ದಣ್ಣ, ದೃಢ ಪ್ರತಿಜ್ಞೆ ಮಾಡಿದನಣ್ಣ. ಹೊಲವನ್ನು ಹಸನವ ಮಾಡಿದನು, ಹೊಲವನ್ನು ಹಸನವ ಮಾಡಿದನು, ಹೈಬ್ರಿಡ್ ಬೀಜವ ಬಿತ್ತಿದನು, ಯೂರಿಯಾ ಗೊಬ್ಬರ ಕೀಟನಾಶಕವನ್ನು ಬಳಸಿದನು, ಆಧುನಿಕ ಬೇಸಾಯ ಮಾಡಿದನು, ದುಡ್ಡಿನ ಹೊಳೆಯನ್ನೇ ಹರಿಸಿದನು. ಆದರೂ ಕಡಿಮೆ ಬೆಳೆಯನ್ನೇ ಪಡೆದನು. ಸಿದ್ಧನ ಬೆಳೆಯದು ಬಲು ಸೊಗಸು, ಮುದ್ದನ ಬೆಳೆಯದು ಬರಿಗನಸು. ಭೂಮಿಯ ಜಾದೂ ಮಂತ್ರವಿದು, ತಿಳಿಯದಾಯಿತು ಸಿದ್ಧನ ತಂತ್ರ. ಸತ್ಯವ ತಿಳಿಯಲು ಮುದ್ದಣ್ಣ ಹೊರಟೇ ಬಿಟ್ಟನು ನೋಡಣ್ಣ.
ಅರೇ ಸಿದ್ದಣ್ಣ, ನಾನು ಇಷ್ಟೆಲ್ಲ ಕಷ್ಟಪಟ್ಟೆ ಕಣಣ್ಣ, ಆದರೂ ನಿನ್ನ ಬೆಳೆ ಹಾಗೆ ನನ್ನ ಬೆಳೆ ಬಂದಿಲ್ಲ. ಯಾಕೆ ಹಿಂಗೆ? ನೀನು ಹೇಳ್ಕಣ್ಣ ಇದ್ರ ಗುಟ್ಟು.
ಇದೆಲ್ಲ ಆ ಶಾಶ್ವತ ಯೋಗಿ ಖೇತಿ ಚಮತ್ಕಾರ ಕಣಣ್ಣ.
ಇದು ಯಾವ ಫಾರ್ಮ್ ಅಣ್ಣ? ಇದ್ರ ಹೆಸರು ಮೊದಲೇ ಬಾರಿ ಕೇಳ್ತಿದ್ದೀನಿ ಕಣಣ್ಣ.
ಅರೆ ಮುದ್ದಣ್ಣ, ಇದು ಬಹಳ ಸರಳ ಒಕ್ಕಲ್ತನ. ಮೊದಲು ಭಗವಂತ ನೆನಪು ಮಾಡೋಕಂತ ಬೀಜಾನ ಶಕ್ತಿಶಾಲಿ ಮಾಡ್ತೀವಿ, ಆಮ್ಯಾಗೆ ಬೀಜನ ಹೊಲದಾಗ ಬಿತ್ತುತ್ತೀವಿ ಕಣಣ್ಣ.
ಮತ್ತೆ?
ಜೈವಿಕ ಗೊಬ್ಬರ ಹಾಕ್ತೀವಿ.
ಮತ್ತೆ?
ಕೀಟಾಣು ಬೀಳ್ತಾವಲ್ಲ, ಅದನ್ನ ತಡಿಲಿಕ್ಕೆ ಬೇವಿನ ಸೊಪ್ಪು, ಗೋಮೂತ್ರ ಬೆಳೆ ಮೇಗೆ ಹಾಕ್ತೀವಿ. ಮುಖ್ಯ ಮಾತು, ಭಗವಂತ ನೆನಪು ಮಾಡ್ತಾ ಬಹಳ ಶುಭ ಭಾವನೆಯನ್ನು ವಾಯುಮಂಡಲದಾಗ ಹರಡಿಸ್ಬೇಕಣ್ಣ. ಬೆಳೆಗೂ ಪ್ರೀತಿ ಕೊಡ್ಬೇಕು, ವಿಷಕಾರಿ ಗೊಬ್ಬರನಲ್ಲ.
ಏ ಹುಚ್ಚನಂಗ ಆಡ್ತೀಯಲ್ಲೋ, How is this possible?
ಅರೆ ಅಣ್ಣ, nothing is impossible. ನಾನೊಬ್ಬನೇ ಅಲ್ಲ ಕಣೋ, ಸಾವಿರಾರು ರೈತರು ಹೀಗೇನೆ ಮಾಡ್ತಾರೆ, ಬೆಳೆ ಚೆನ್ನಾಗಿ ಬೆಳೀತಾರೆ. ಈ ಹಣ್ಣು ತಿಂದಾದ್ರೂ ನೋಡ್ಲಾ ಹೆಂಗೈತೆ.
ಅರೆ ವಾ, ಎಷ್ಟು ರುಚಿಕಟ್ಟಾಗೈತ್ಲೆ ಈ ಹಣ್ಣು. ನನ್ನ ಜೀವನದಾಗ ಇಂಥ ರುಚಿಯಾದ ಹಣ್ಣ ತಿಂದಿಲ್ಲ ಕಣೋ. ಇನ್ಮ್ಯಾಗ ನಾನು ನಿನ್ನ ಹಂಗ ಶಾಶ್ವತ ಯೋಗದ ಖೇತಿ ಮಾಡ್ತೀನಿ. ಖರ್ಚು ಕಡಿಮೆ, ದುಡಿತಾನು ಕಡಿಮೆ, ಮನವೂ ಶುದ್ಧಿ ಆಗ್ತತಿ, ಅನ್ನವೂ ಶುದ್ಧ ಸಿಗ್ತತಿ. ವಾ, ನಾನು ಯೋಗ ಮಾಡ್ತೀನಿ, ಶಾಶ್ವತ ಯೋಗದ ಖೇತಿ ಮಾಡ್ತೀನಿ.
ನವಯುಗಕ್ಕೆ ನವ ಪದ್ಧತಿ, ಅದೇ ಶಾಶ್ವತ್ ಯೋಗಿಕ್ ಖೇತಿ. ಜೈ ಜೈ ಖೇತಿ ಎಂತೀನಿ, ಭೂಮಿ ತಾಯಿಗೆ ನಮಿಸ್ತೀನಿ, ಭಾಗ್ಯದೇವಿಯ ಭಜಿಸ್ತೀನಿ.